ಏನಾಗಿತ್ತು ಸರ್ ಅದಕ್ಕೆ, ಏನು ಹೋರಿಗೆ?
ಅದು ಮೊನ್ನೆ ಬಂಕಾಪುರ ಹಬ್ಬಕ್ಕೆ ಹಾಕಿದ್ವಿ ಸರ್.
ಹ್ಞೂ
ಅಲ್ಲಿಂದ ಬಂದ ತಕ್ಷಣ ಒಂದ್ ದಿವ್ಸ ಎಲ್ಲ ಚೆನ್ನಾಗಿತ್ತು.
ಹ್ಞೂ
ಎರಡನೇ ದಿವಸ ಸ್ವಲ್ಪ ಮೇವು ತಿಂತಾ ಇರ್ಲಿಲ್ಲ.
ಹ್ಞೂ
ಮತ್ತ ಸಗಣಿನ ಹಾಕಿದ್ದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಏನಂತೇಳಿ ಮತ್ತೆ ಡಾಕ್ಟರ್ ಕರ್ಸಿ ಎಲ್ಲ ಸಲೈನ್ ಹಚ್ಚಿದ್ವಿ.
ಹ್ಞೂ
ಅದು ಎರಡು ದಿವಸ ಆದ್ಮೇಲೆ ಗೊತ್ತಾತು ಅದು ಒಳಗೆ ಕಳ್ಳೇನ
ಹ್ಞೂ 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 ಹ್ಞೂ
ಜಾಯಿಂಟ್ ಆಗೈತಿ ಅಂತ ಹೇಳಿ. ಅವತ್ತೆಲ್ಲ ಹಾಸ್ಪಿಟ್ಲ್ಗೆ ತಗೊಂಡ್ ಹೋಗಿವಿ.
ಹ್ಞೂ
ಅವ್ರು ಇನ್ನೇನು ಆಪರೇಷನ್ ಮಾಡ್ಬೇಕು ಅನ್ನೋ ಟೈಮ್ಗೆ ಅದು ಕುಸ್ತು ಕೆಳಗೆ ಬಿದ್ಬಿಡ್ತು, ಎಳ್ಳೆ ಇಲ್ಲ ಮೇಲೆ.
ಹ್ಞೂ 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 ಇದು ನಿಮ್ಮ ಮನೆಯಲ್ಲೇ ಹುಟ್ಟಿರೋ ಹೋರಿನ, ತಗೊಂಡಿದ್ದು ಹೋರಿನ ಇದು?
ಇಲ್ರಿ, ನಾವು ತಗೊಂಡಿದ್ರಿ ಅದು.
ಹಾಂ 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 ಯಾವಾಗ ತೊಗೊಂಡಿದ್ರಿ, ಎಷ್ಟು ವರ್ಷ ಆಯಿತು?
ಒಂದು ಐದು ವರ್ಷ ಆತ್ರಿ, ಐದನೇ ವರ್ಷ ರೀ.
ಹಾಂ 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 ಹಾಂ
ನಮ್ಮ ಮೊದ್ಲೇನು ಓಮ್ ಇತ್ತಲ್ರಿ, ಅದು ತೀರಿದ ಮೇಲೆ ಬೇರೆಯವ್ರಿಗೆ ಕೊಡ್ಸಾಕ ತಗೊಂಡಿದ್ವಿ ರೀ ಅದನ್ನ.
ಹ್ಞೂ ಹ್ಞೂ
ಅವ್ರು ಬೇಡ ಅಂದ್ರೆ ನಾವೇ ಇಟ್ಕೊಂಡ್ರಿ ಅದು.
ಹ್ಞೂ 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 ಎಷ್ಟು ಎಷ್ಟು ಕೊಟ್ಟು ತೊಗೊಂಡಿದ್ರಿ ಆ ಕಾಲಕ್ಕೆ?
ಒಂದ ಅವಾಗ ಒಂದು ಎರಡು ಲಕ್ಷ ಕೊಟ್ಟಿದ್ರಿ ಅದಕ್ಕೆ.
ಎರಡು ಲಕ್ಷ ಆವಾಗಲೇ?
ಹ್ಞೂ ರೀ.
ಹಾಂ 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 ಹೋರಿ ಹಬ್ಬಕ್ಕಂತಲೇ ತೊಗೊಂಡಿದ್ದು ಇದನ್ನು?
ಹೌದ್ರಿ, ಹಬ್ಬಕ್ಕಂತಾನೆ ತಗೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಏನದು ಮನಿ ಮಗನಕ್ಕಿಂತನ ಜಾಸ್ತಿ ಐತಿ ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ನಾವು ತಿಂದಿಲ್ರಿ ಮತ್ ನಿಜವಾಗ್ಲು.
ಹ್ಞೂ
ಅದಕ್ಕೇನ್ ತಿನ್ಸೇವಲ್ಲ, ನಾವು ತಿಂದಿಲ್ಲ.
ಹ್ಞೂ ಓಹೋ ಹೋ, ಅಂದರೆ ಮನೆ ಮಗನಿಗಿಂತ ಪೈಲ್ವಾನ್ಗಿಂತ ಚೆನ್ನಾಗೇ ಸಾಕೊಂಡಿದ್ರಿ.
ಹೌದೌದು.
ಹ್ಞೂ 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 ಏನೇನೆಲ್ಲ ಫುಡ್ ಮೇಂಟೈನ್ ಮಾಡ್ತಿದ್ರಿ?
ಈಗ ಒಂದು ಅದಕ್ಕೆ ನಾವು ಐದು ತರದ ಕಾಳು ಇದನ್ ಮಾಡಿಸ್ತಿದ್ವಿ.
ಹ್ಞೂ ಹ್ಞೂ
ಗೋವಿನ ಜೋಳ, ರಾಗಿ, ಹುಳ್ಳಿ, ಮತ್ತ ಗೋಧಿ,
ಹ್ಞೂ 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 ಓಕೆ.
ಇವನ್ನೆಲ್ಲಾ ಮಿಕ್ಸ್ ಮಾಡಿ ಹಾಕಿಸ್ತಿದ್ವಿ ರೀ.
ಹ್ಞೂ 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 ಹ್ಞೂ
ಹಾಕಿಸಿ ನುಚ್ಚು ಮಾಡಿ ಕೊಡ್ತಿದ್ವಿ.
ಹ್ಞೂ
ಹಬ್ಬ ಮುಂದಿದ್ದಾಗ ಎಳ್ನೀರು
ಹ್ಞೂ ಹ್ಞೂ
ಮತ್ತ ಗೆಣಸು,
ಹ್ಞೂ
ಬಾದಾಮಿ,
ಓ, ಬಾದಾಮಿ ಎಲ್ಲ ಕೊಟ್ಬಿಡ್ತಿದ್ರಾ?
ಗೋಡಂಬಿ ಗೋಡಂಬಿ ಬಾದಾಮಿ ಹಾಲು ಮಾಡಿ ಅದನ್ನ ಒಂದು ಒಂದು ವಾರ ಕೊಡ್ತಾ ಇದ್ದಾರೆ.
ಓಹೋ ಹೋ ಹೋ. ಹ್ಞೂ ಹ್ಞೂ
ಒಂದ್ ವಾರ ಮುಂಚೆ ಇರ್ತಾ ಹಬ್ಬ ಇನ್ನೊಂದ್ ಹತ್ತು ದಿವಸ ಐತಿ, ಹದಿನೈದು ದಿವಸ ಐತಿ ಅಂದಾಗ ಮತ್ತ ಎಳ್ನೀರ್ನೊಳಗ
ಓಹೋ ಹೋ. ಹ್ಞೂ ಹ್ಞೂ ಹ್ಞೂ
ಆ ಇದನ್ನ ಏನದು ಗೆಣಸು ಕುಚ್ಚಿ
ಓಕೆ.
ಅದನ್ನ ಗೆಣಸಿನೊಳಗೆ ಗೆಣಸು ಇದನ್ನ ಮಾಡಿ ಕುಡಿಸ್ತಾ ಇದ್ವಿ ಅದ್ರ ನೀರ್ನಷ್ಟೇ ತೆಗೆದು ಹಿಂಡದ ಅದನ್ನ ಮತ್ತೆ ಗೆಣಸ್ನ ಹಿಂಡಿ ನೀರಷ್ಟ ಬರ್ತೈತಲ್ಲ, ಅದನ್ನಷ್ಟ ಕುಡ್ಸದ್ರಿ
ಹ್ಞೂ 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 ಅಲ್ಲ, ಅಷ್ಟೊಂದು ಖರ್ಚು ಮಾಡಿ ಡೈಲಿ ಡೈಲಿ ಎಷ್ಟು ಖರ್ಚಾಗ್ತಿತ್ತು?
ಡೈಲಿ. ಹಬ್ಬ ಈಗ ಹಬ್ಬ ಇರ್ತೈತಲ್ರಿ, ಮುಂದೀಗ ಒಂದ್ ಇನ್ನೊಂದ್ ತಿಂಗಳ ಹಬ್ಬ ಸ್ಟಾರ್ಟ್ ಆಕ್ಕವ ಅಂದ್ರೆ ಅವಾಗ ಸ್ವಲ್ಪ ಜಾಸ್ತಿ ಖರ್ಚಾಗ್ತಿತ್ರಿ.
ಹ್ಞೂ ಹ್ಞೂ ಖರ್ಚಾಗ್ತಿತ್ತು. ಹ್ಞೂ ಹ್ಞೂ ಹಾಂ ಉಳಿದಿರೋ ಟೈಮ್ ರೆಗ್ಯುಲರ್ ಆಗಿ ಕಾಳುಗಳನ್ನ ಮೇಂಟೈನ್ ಮಾಡ್ತಿದ್ರಿ.
ಉಳ್ದಿರೋ ಹಾ ಅದನ್ನ ನುಚ್ಚಷ್ಟ ಮೇಂಟೈನ್ ಮಾಡ್ತಿದ್ರಿ. ತೀರಾ ವೇಟ್ ಆಗಾಕತ್ತ ನುಚ್ಚು ಬಿಟ್ಬಿಡ್ತಿದ್ವಿ, ನುಚ್ಚು ಕೊಡ್ತಾ ಇರ್ಲಿಲ್ಲ.
ಹಾಂ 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 ಹಾಂ
ಈಗ ಜಾಸ್ತಿ ವೇಟ್ ನಡೆಯಂಗಿಲ್ರಿ. ಆದ್ರೂ ಅದು ನಮ್ಮ ಮನ್ಯಾಗ ನಮ್ಮ ಮನೆಗೆ ಸುಖಕ್ಕೆ
ಹ್ಮ್ ಹ್ಮ್
ವೇಟ್ ಆಗಿತ್ತು.
ಹ್ಮ್ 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 ಸೊ ಎಷ್ಟು ಎಷ್ಟು ಬಹುಮಾನ ಪ್ರೈಸ್ಗಳು ಆಗಿದ್ದು ಇಲ್ಲಿವರೆಗೂ?
ತೀರಾ ವೇಟ್ ಆಗಿದ್ದಿಲ್ಲ ನಮ್ ಲೆಕ್ಕಕ್ಕೇನು. ಹೋದ ವರ್ಷನ ನಾಲ್ಕು ಬೈಕ್ ತಗೊಂಡಿತ್ತು.
ಒಂದು ವರ್ಷಕ್ಕೆ ನಾಲ್ಕು ಬೈಕಾ?
ಹೋದ ವರ್ಷನ ನಾಲ್ಕು ಬಂಪರ್ ಆಗಿದ್ದು ರೀ.
ಓಹೋ ಹೋ, ಯಾವ್ದಾವ್ದೆಲ್ಲ ಬೈಕ್ ಆಗಿತ್ತು?
ಎಚ್ ಎಫ್ ಡಿಲಕ್ಸ್ ರೀ ಅವು.
ಅಷ್ಟು ಎಲ್ಲ ಎಚ್ ಎಫ್ ಡಿಲೆಕ್ಸು?
ಎಲ್ಲ ಎಚ್ ಎಫ್ ಡಿಲಕ್ಸ್.
ಹ್ಮ್ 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 ಹ್ಮ್
ಮತ್ತ ಒಂದ್ ಕಡೆಗೆ ಫಸ್ಟ್ ಪ್ರೈಸ್ ಆಗಿತ್ತು, ಅದು ಗೋಲ್ಡ್ ಕೊಟ್ಟಿದ್ರು ಒಂದೆರಡ್ ಕಡೆ.
ಹ್ಮ್ ಹ್ಮ್
ಆ ಮೊನ್ನೆ ರೀಸೆಂಟ್ ಆಗಿ ಶಿಕಾರಿಪುರದೊಳಗ ಒಂದು ಬೆಳ್ಳಿ ಗದೆ ಕೊಟ್ಟಿದ್ರು.
ಹ್ಮ್
ಇಪ್ಪತ್ತೈದು ಒಂದ್ ಮೂವತ್ತು ತೊಲಿದು.
ಹ್ಮ್ ಹ್ಮ್ ಹ್ಮ್
ಒಂದ್ ಎರಡು ಪುಟಿದ ಐತ್ರಿ ಅದು
ಹ್ಮ್ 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 ಹ್ಮ್
ಬೆಳ್ಳಿ ಗದೆ ಕೊಟ್ಟಿದ್ರು.
ಹ್ಮ್
ಆಗ್ಯಾವ್ರಿ ಪ್ರೈಸ್. ಅದು ಹೋತಂದ್ರ ಪ್ರೈಸ್ ರೀ.
ಹ್ಮ್ ಹ್ಮ್ ಹೋದಲ್ಲಿ prize.
ಫಸ್ಟ್ ಅಥವಾ Bumper.
Okay okay okay.
ನಾವೆಲ್ಲಿ ಹಾಕಿವಿ ಎಲ್ಲಿ ಮಿಸ್ ಇಲ್ರಿ.
ಹ್ಮ್ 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 ಎಷ್ಟು ವರ್ಷದಿಂದ ಆಗ್ತಾ ಇದ್ರಿ ಇದನ್ನ ಹೋರಿ ಆಟಕ್ಕೆ?
ಅವ್ರಿನ ಈಗ ಒಂದು ಎರಡು ವರ್ಷದಿಂದ ಹಾಕ್ತಾ ಇದ್ವಿ ರೀ. ಅದ್ರ ಹಿಂದಿನ ವರ್ಷ ನಾವು ಹಾಕಿರ್ಲಿಲ್ಲ, ಇದ್ರ ಬಿಡ್ತಿದ್ವಿ, ಗಗ್ರಿ ಬಿಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಹಂಗ ಚಾಲೆಂಜ್ ಮಾಡಿದ್ರು ಊರಾಗ, ನೀವು ಬರೀ ಗಗ್ರಿ ಅಷ್ಟ ಬಿಡ್ರ, ಪಿಪಿ ಹೊರ್ಸಲ್ಲ ಹಂಗ ಹಿಂಗ ಅಂತೇಳಿ.
ಹ್ಮ್ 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 ಹ್ಮ್
ಆ ಚಾಲೆಂಜ್ ಮೇಲೆ ಪಿಪಿ ಹೊರ್ಸಿದ್ವಿ.
ಹ್ಮ್ ಹ್ಮ್
ಪ್ರಾಕ್ಟೀಸ್ ಮಾಡಿಸಿ ಅದಕ್ಕೆ ಏನೇನ್ ಮಾಡ್ಬೇಕು ಎಲ್ಲ ಮಾಡಿ ನಮ್ ತಮ್ಮರೆಲ್ಲ ನಮ್ ಜಗ್ಗುವರು ಅವ್ರ ಹುಡ್ರು, ನಾವು ಮುಟ್ಟೋದ್ ಕಮ್ಮಿ ರೀ ಊರಿನ, ಎಲ್ಲಾ ಹುಡುಗರ ಅವ್ರ ಅಭಿಮಾನಿಗಳ ಎಲ್ಲಾ ಮಾಡೋದು.
ಹ್ಮ್ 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 fans craze ತುಂಬಾ ಇದೆ ಅಂತ ಕಾಣಿಸುತ್ತೆ, ನೋಡಿದ್ವಿ ನಿನ್ನೆ ವಿಡಿಯೋಸ್ಗಳೆಲ್ಲ.
Workout
ಎಲ್ಲಿಂದ ಎಲ್ಲಿಂದ ಫ್ಯಾನ್ಸ್ಗಳಿದ್ದಾರೆ ಬಹುತೇಕ ನಿಮ್ಮ ಆ, ಗಮನಕ್ಕಿದ್ದ ಹಾಗೆ?
ನಿನ್ನೆ ತಮಿಳ್ನಾಡಿನಿಂದ ಬಂದಿದ್ದಾರೆ.
ತಮಿಳ್ನಾಡಿಂದನೂ ಬಂದದ್ರ?
ಮಣ್ಣಿಗೆ ಬಂದಿದ್ದಾರೆ ನಿನ್ನೆ. ತಮಿಳ್ನಾಡಿನಿಂದ, ಬೆಂಗಳೂರಿಂದ, ಶಿವಮೊಗ್ಗದಿಂದ, ಶಿಕಾರಿಪುರ, ಶಿವಮೊಗ್ಗ, ಮತ್ ಭದ್ರಾವತಿ,
ಓಕೆ ಓಕೆ ಹಾ ಹ್ಮ್ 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 ಹ್ಮ್
ದಾವಣಗೆರೆ.
ಓಕೆ.
ಮತ್ತ ನಿನ್ನೆ ಒಬ್ರು ಸ್ವಾಮಿಗಳು ಬಂದಿದ್ರು.
ಹ್ಮ್ ಹ್ಮ್
ಬೆಳಗಾವಿ ಡಿಸ್ಟಿಕ್ನವ್ರು.
ಹ್ಮ್ ಹ್ಮ್
ನಮಗೂ ಅವ್ರಿಗೆ ಪರಿಚಯನ ಇಲ್ಲ.
ಹ್ಞೂ ಹೋ ಓರಿಂಗ್ ಆಗಿದೆ ಅಂತ ಕಾರಣಕ್ಕೆ ಬಂದಿದ್ರು, ಅದ್ರ ಮೇಲಿನ ಪ್ರೀತಿಗೆ.
ಅವ್ರು ಅದನ್ನ ಹಾ ವಿಡಿಯೋ ನೋಡಿ ಅವರು ಅವ್ರ ಮಠದಾಗಿರೋ ಹುಡುಗಗೂ ಒಂದ್ ಸ್ವಲ್ಪ ಹಬ್ಬದ ಇದೈತಂತ, ಅವ ಇದ್ರ ಫ್ಯಾನ್ ರೀ ನಾನು, ಹಿಂಗ ಹೋರಿ ಬಾರಿ ಚೆನ್ನಾಗೈತಿ ಬಡವ್ರದು, ಬಾರಿ ಮೈಶಾರ ಅವ ಹೇಳ್ತಿದ್ನಂತ, ಎಲ್ಲ ತೋರಿಸ್ತಿದ್ನಂತ ನಮ್ಮ ಊರಿವು.
ಹಾ ಹ್ಮ್ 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 ಹ್ಮ್
ಅದು ಗೊತ್ತಾದ ತಕ್ಷಣ ಅವ್ರ ಸ್ವಾಮಿಗಳು ಪೂಜೆ ಮುಗಿಸ್ಕೊಂಡ್ರ ನಮ್ಮೂರಿಗೆ ಬಂದಿದ್ರು ಪಾಪ.
ಹ್ಮ್ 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 ಹ್ಮ್
ಬಂದು ಮತ್ ಇವತ್ತು ಫೋನ್ ಮಾಡಿದ್ರು ಪಾಪ.
ಹ್ಮ್
ಅವ್ರು ನನಗೆ ಇವಾಗ್ಲೂ ಅವ್ರು ಯಾವ ಸ್ವಾಮಿಯರ್ ಅನ್ನೋದ್ ಸತಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ್ರು ಫೋನ್ ಮಾಡಿ, ಜಗದು ಹೆದರ್ಬೇಡಪ್ಪ, ನಾನಿದ್ದೇನೆ ನಿನ್ ಜೊತೆ, ಮರ್ಯಾಕಂತ್ರು ಆಗಲ್ಲ,
ಹ್ಮ್ ಹ್ಮ್ ಹ್ಮ್.
ನೀನು ಹೆದರಾಕ್ ಹೋಗ್ಬೇಡ, ನಾವೆಲ್ಲ ಇರ್ತೀವಿ, ಇನ್ನೊಂದ್ ಹೋರಿ ಕಟ್ರ.
ಹ್ಮ್ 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 ಬಹುತೇಕ ನಿನ್ನೆ ಎಷ್ಟು ಜನ ಸೇರಿದ್ರು ನಿಮ್ಮ ಆ, ಅಂದಾಜಿಗೆ?
ಸರ್, ಇಲ್ಲಿ ನಮ್ಮ ಊರಾಗ ಒಂದು ಹೊಸಾದ ಒಂದು ಕಿಲೋಮೀಟರ್ ರೋಡ್ ಐತಿ ಸರ್.
ಅಂತ್ಯಕ್ರಿಯೆಯಲ್ಲಿ? ಹಾ.
ಒಂದು ಕಿಲೋಮೀಟರ್ ನಮ್ಮ ಮನಿ ಎದುರಿಗೆ ಮಾಡ್ರ ಅದನ್ನ ರೋಡ್.
Okay okay.
ಆ ರೋ ರಸ್ತೆದೊಳಗ
ಹ್ಮ್
ಏಯ್ಟಿ ಪರ್ಸೆಂಟ್ ಜನ ನಿಂತ್ಕೊಂಡಿತ್ತು ಸರ್.
ಹ್ಮ್ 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 ಹ್ಮ್
ಏಯ್ಟಿ ಪರ್ಸೆಂಟ್ ರಸ್ತೆ ಐತಲ್ಲ, ಆ ಏಯ್ಟಿ ಪರ್ಸೆಂಟ್ ರಸ್ತೆ ಒಳಗು ಜನ ಇದ್ರು.
ಹ್ಮ್ ಅಂದ್ರೆ ಅಂದಾಜು ಒಂದು ಕಿಲೋಮೀಟರ್ವರೆಗೂ.
ಹಾ.
ಓಕೆ.
ನಮ್ಮ ಮನಿಯಿಂದ ನೀವು ನೋಡಿದ್ರು ಅದು ಹೊಸ ರೋಡ್ ಇರೋದು ನಮ್ಮ ಮನಿ ರೋಡ್ನ್ಯಾಗ ರೀ.
ಹ್ಮ್ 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 ಹ್ಮ್
ಡಬಲ್ ರೋಡ್ ಇರೋದು, ಸಿಂಗಲ್ ಅಲ್ಲ. ಒನ್ ಟ್ವೆಂಟಿ ಫೀಟ್ ರೋಡ್ ರೀ.
ಹ್ಮ್
ನಮ್ಮ ಊರಾಗ ಇರೋದು ಅದು ದೊಡ್ಡ ರಸ್ತೆ ಅಂದ್ರೆ ನಮ್ಮ ಮನಿ ಎದುರಿಗೆ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಈ ಕಡೆ ನಡ್ರಕ ಡಿವೈಡರ್, ಎರಡು ಸೈಡ್ ರಸ್ತೆ ಐತ್ರಿ.
ಹ್ಮ್ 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 ಹ್ಮ್
ಒನ್ ಟ್ವೆಂಟಿ ಫೀಟ್ ರಸ್ತೆ ಒಳಗ ಒಂದು ಕಿಲೋಮೀಟರ್ ಇಂದ ಅದು.
ಹ್ಮ್ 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 ಅಂದ್ರೆ ಲಕ್ಷಾಂತರ ಜನ ಇತ್ತು.
ಹೌದ್ ಹೌದ್ರಿ ಹೌದು.
ಹ್ಮ್ ಹ್ಮ್
ಅವ್ರು ನಮಗ್ ಯಾರ ಅನ್ನೋದು ಗೊತ್ತಿಲ್ರಿ ಸರ್, ಎಷ್ಟೋ ಜನ.
ಹ್ಮ್
ಈಗ ಅಭಿಮಾನಿಗಳು, ಆ ಹೋರಿ ಮೇಲಿರೋ ಅಭಿಮಾನಿಗಳು ಜ ಬಾಳ ಸಿಕ್ಕಾಪಟ್ಟೆ ಜನ ರೀ.
ಹ್ಮ್
ಅದು ಹಬ್ಬ ಮಾಡೋ ರೀತಿ, ಅದು ರ್ಯಾಶ್ನೆಸ್ ಅದ್ರದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಹಬ್ಬದ ಇದು ಇದ್ದಾರ ಬೇರೆ ರೀ ಸರ್.
ಓಕೆ.
ಎತ್ತಿನ ಮೇಲೆ ಈಗ ಆ ಹೋರಿ ಮೇಲೆ ಪ್ರೀತಿ ಇರೋರು ಬೇರೆ ಇರ್ತಾರ, ಹಬ್ಬದ ಮೇಲೆ ಪ್ರೀತಿ ಇರೋರು ಬೇರೆ ಇರ್ತಾರ.
ಹ್ಮ್ ಹ್ಮ್ ಹ್ಮ್
ಈಗ ಎಷ್ಟ್ ಚಂದ ಮೈಸಾರಲ್ಲ ಅಂತ ಹೇಳಿ ಪ್ರೀತಿ ತೋರ್ಸೋರ್ ಇರ್ತಾರ.
ಪ್ರೀತಿ ಇದ್ದಾರೆ. ಓಕೆ. ಅಲ್ಲ, ಕೆಲವರು ಅದ್ರ ಆಟಕ್ಕೆ ಫ್ಯಾನ್ ಆಗಿರ್ತಾರೆ, ಅದ್ರ ನೋಟಕ್ಕೆ ಫ್ಯಾನ್ ಆಗಿರ್ತಾರೆ.
ಈ ಎಲ್ಲಾರು ಸೇರಿ ಅದನ್ನ ಇಷ್ಟಪಟ್ಟಿದ್ರಿ. ಹೌದು ಹೌದು ಹೌದು.
ಆ, ಕೆಲವೊಬ್ರು ಅದನ್ನ ಏನೋ ಅದನ್ನ ನೋಡ್ತಾ ಇದ್ದಾನೆ ಖುಷಿಯಾಗಿ ಅಭಿಮಾನಿಗಳಾಗಿರ್ತಾರೆ.
ಹೌದು ಹೌದು. ಅದನ್ನ ಒಂದಿಷ್ಟ್ ಜನ ಮೈಸಿದ್ ನೋಡಿ ಬಂದಿದ್ರು.
ಹ್ಮ್ ಹ್ಮ್
ಎಷ್ಟ್ ಚೆನ್ನಾಗಿ ಮೈಸಾರಲ್ಲ ಇವ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆನೆ ಅಂತ ಕರೀರಿ.
ಹ್ಮ್ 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 ಹ್ಮ್
ಪೈಲ್ವಾನ್ ಅಲ್ ಅನ್ನೋದಲ್ದನ ಹಬ್ hori habba ದ ಆನೆ ಅಂತ ಅಂತ ಪ್ರೀತಿಯಿಂದ ಕರಿತಿದ್ರು.
ಹ್ಮ್ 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 ಹ್ಮ್
ನಾವೆಲ್ಲ ಗುಂಡ ಅಂತಿದ್ವಿ ಅದಕ್ಕೆ.
ಹ್ಮ್
ಗುಂಡ ಗುಂಡ ಅನ್ನೋರು.
ಹ್ಮ್ ಹ್ಮ್
ಅದು ಗುಂಡ್ ಗುಂಡ್ಕಿರೋದಕ್ಕೆ ಪ್ರೀತಿಗೆ ಗುಂಡ ಅಂತ.
ಹ್ಮ್ ವರ್ತನೆಗಳೆಲ್ಲ ಹೇಗಿತ್ತು ಮನೆಯಲ್ಲಿ? ಅಂದ್ರೆ ತುಂಬಾ ರ್ಯಾಶ್ ಆಗಿರ್ತಿತ್ತ ನಿಮ್ಮ ಮನೆಯಲ್ಲಿ ಇರ್ಬೇಕಾದ್ರೆ?
ಸ್ಟಾರ್ಟಿಂಗ್ ಎಲ್ಲಾ ನೀವು ಮೊದ್ಲು ಅದು ತಂದಾಗ ನಾವೇನೋ ಒಬ್ರಿಗೆ ಕೊಡ್ಸಿದ್ವಿ ಅಂದ್ವಲ್ಲ, ಅದು ಸೈಲೆಂಟ್ ಇರೋದ್ ನೋಡಿ ಅವ್ರು ಬೇಡ ಅಂದ್ಬಿಟ್ರು, ಹಬ್ಬ ಮಾಡಲ್ಲ ನಾವ್ ಬೇಡ ನಮ್ಗೆ, ಹೋರಿ ಬಾಳ ಸೈಲೆಂಟ್ ಐತಿ.
ಹಾ ಹ್ಮ್ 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 ಹ್ಮ್
ಅವಾಗಿಂದ ಅದಕ್ ನಾವು ತಿನ್ಸಿ ಸ್ಟಾ ಸ್ಟಾರ್ಟ್ ಮಾಡ್ಸಿದ್ವಿ ಅದಕ್ಕೆ.
ಹ್ಮ್ ಹ್ಮ್
ಅವ್ರು ಬೇಡ ಅಂದ ತಕ್ಷಣ ತಿನ್ಸಾಕತ್ವಿ. ನಮ್ಮ ಮನೆ ಆಗ ಊರಿನ ತೀರ್ಕಂತಲ್ಲ, ಇದೇ ಇರ್ಲಿ ಅಂತೇಳಿ ತಿನ್ಸಾಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾವ್ ಹೆಂಗ್ ತಿನ್ಸಿದ್ವಿ ಅಂದ್ರ, ಅದಕ್ ಹೆಂಗ್ ವರ್ಕೌಟ್ ಮಾಡ್ಸಿದ್ವಿ ಅಂದ್ರೆ, ನಮ್ ಮನೆಯವ್ರಿಗೆ ಹಾಯಕತ್ ಬಿಡ್ತದ.
ಹ್ಮ್ ಹ್ಮ್ ಹ್ಮ್
ನೀವು ಬಂದ್ ಮುಟ್ಟಿದ್ರೆ ನಿಮ್ಗೇನ್ ಮಾಡಲ್ಲ.
ಹ್ಮ್ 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 ಹ್ಮ್
ವರ್ಕೌಟ್ ಮಾಡ್ಸಿದ್ರಲ್ಲ, ವರ್ಕೌಟ್ ಯಾರ್ಯಾರು ಮಾಡ್ಸ್ಯಾರ ಅವ್ರ ಕಡೆಯಿಂದ ಯಾರ ಕಡೆಗೆ ಮುಟ್ಟಿಸ್ಕೊಂತ
ಹ್ಮ್ ಹ್ಮ್ ಹ್ಮ್
ಬಾಳ ಡೇಂಜರ್ ಆಗಕತ್ ಬಿಡ್ತ.
ಹ್ಮ್ ಹ್ಮ್
ಹೊರಗ್ಲರ್ ಬಂದ್ರ ಅವ್ರಿಗೆ ಏನ್ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಹೊರಗ್ಲರ್ ಜಾಸ್ತಿ ಪ್ಯಾನ್ ಆಗಿರೋದ್ರಿ ಅದಕ್ಕೆ.
ಹ್ಮ್ ಹ್ಮ್
ಯಾರಿಗೇನ್ ಮಾಡಲ್ಲ ಹೊರಗ್ಲರಿಗೆ.
ಹ್ಮ್ ಹ್ಮ್ ಓಕೆ.
ಮನೆಯವ್ರಿಗಾದ್ರೆ ಹಾಯ್ತೈತಿ.
ಹ್ಮ್ ಹ್ಮ್ ಹ್ಮ್
ಇದೇನೋ ಒಂದು ವಿಶೇಷ ಜನಕ್ಕೆ.
ಹ್ಮ್
ಈಗ ಮನೆಯವ್ರಿಗೆ ಹಾಯಂಗಿಲ್ರಿ ಎಷ್ಟೋ ಹೋರಿಗಳ, ಹೊರಗೆಲ್ಲರಿಗೆ ಬಂದಾಗ ಹಾಯ್ತಾವ.
ಹ್ಮ್ ಹೌದು. ಹೊರಗಡೆಯವ್ರಿಗೆ ಪರಿಚಯ ಇಲ್ದಿರೋರಿಗೆ.
ಹಾ, ಅವ್ರಿಗೆಲ್ಲ ಹಾಯ್ತೇವ. ಇದು ಹಂಗಲ್ಲ, ಹೊರಗೆಲ್ಲರಿಗೆ ಸುಮ್ನೆ ಇರೋದು, ನಮ್ಮ ಮನೆಯವ್ರಿಗೆಲ್ಲರಿಗೆ ಹಾಯೋದು.
ಹ್ಮ್ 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 ಹ್ಮ್
ಅಭಿಮಾನಿಗಳಿಗೆ ಇದೊಂದು ಖುಷಿ.
ಖುಷಿ. ಓಕೆ.
ಹಾ, ಹಿಂಗೈತಿ ಇದು ಹೋರಿ ನಮ್ ಹಂಗ ಹತ್ತರಿಂದ
ಹ್ಮ್. ಇಲ್ಲಿವರೆಗೂ ಯಾರಾದ್ರೂ ಇದನ್ನ ನಾವು ಇಷ್ಟು ದುಡ್ಡು ಕೊಡ್ತೀವಿ ಕೊಟ್ಬಿಡಿ ಅಂತ ಏನಾದ್ರು ಕೇಳ್ತಾ ಇದ್ರಾ ಈ ಮಧ್ಯದಲ್ಲಿ ಇದ್ರ ಆಟಕ್ಕೆ ಅಥವಾ?
ಈಗ ಒಂದ್ ಆರ್ ತಿಂಗಳದಿಂದ ರೀ ಸರ್, ಅವಾಗ ಒಂದ್ ಮೂವತ್ ಲಕ್ಷಕ್ಕೆ
ಹ್ಮ್ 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 ಮೂವತ್ತು ಲಕ್ಷ ಕೇಳಿದ್ರು.
ಹೋರಿ ಮುಗ್ದಿತ್ತು. ಮೂವತ್ ಲಕ್ಷಕ್ಕೆ ಮುಗ್ದಿತ್ರಿ.
ಹ್ಮ್ ಹ್ಮ್
ಆಲ್ರೆಡಿ ಎಲ್ಲಾ ಮಾತು ಆಗಿತ್ತು, ಎಲ್ಲಾ ಆಗಿತ್ತು.
ಹ್ಮ್. ಯಾವ ಕಡೆಯವ್ರಿಗೆ? ಇಲ್ಲೇ ಕರ್ನಾಟಕದವ್ರಿಗೆ ಅಥವಾ ಬೇರೆ ಕಡೆದವ್ರು?
ಇಲ್ಲೇ ಕರ್ನಾಟಕದವ್ರಿಗೆ ಆಗಿತ್ರಿ.
ಹಾ ಹಾ.
ಎನ್ ಟಿ ಸಿ ಇರೋದಲ್ಲ ಮುತ್ತಣ್ಣ ಅಂತೇಳಿ, ಅವ್ರಿಗೆ ಮುಗ್ದಿತ್ರಿ ಹೋರಿ.
ಹ್ಮ್ ಹ್ಮ್ ಹ್ಮ್
ಮುಗಿತ್ತು. ಅದು ನಮ್ ತಮ್ಮ ಈಗ ಅಭಿಮಾನಿಗಳಿಗೋಸ್ಕರ ಮೊದ್ಲ ನಾವ್ ಇಟ್ಕೊಂಡಿರೋದು ಹೋರಿನ.
ಹ್ಮ್
ನಮ್ ತಮ್ಮ ಬೇಡ, ಅದ್ ಎಷ್ಟ್ ದಿವ್ಸ ನಮ್ ಮನ್ಯಾಗ ಇರ್ತೈತಿ ಇರ್ಲಿ,
ಹ್ಮ್
ಹೋರಿ ಕೊಡಲ್ಲ
ಹ್ಮ್ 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 ಹ್ಮ್
ಅಂತೇಳಿ ಇದನ್ ಮಾಡಿ ಕ್ಯಾನ್ಸಲ್ ಮಾಡಿದ್ವಿ ಹೋರಿ ಕೊಡೋದು.
ಹ್ಮ್. ಓಕೆ ಓಕೆ.
ಎಲ್ಲಾ
ಇದು ವ್ಯವಹಾರ ಎಲ್ಲ ಆದ್ಮೇಲೆ, ಮಾತಾಡಿ ಆದ್ಮೇಲೆನೆ.
ಹೌದ್ ಹೌದ್ ಹೌದು.
ಹ್ಮ್ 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 ಹ್ಮ್
ಬೇಡ ಬೇಡ ಹೋರಿ, ಅದ್ರಲಿಂದ ನಮ್ಗ ಹೆಸರಾಗೈತಿ.
ಹ್ಮ್. ಹೆಸರು ಬಂದೈತಿ. ಓಕೆ.
ನಾವ್ ಎಲ್ಲಿ ಹೋದ್ರು ಓಂ ಜಗ್ಗಣ್ಣ, ಓಂ ಹೋರಿ ಓನರ್, ಓಂ ಹೋರಿ, ಓಂ ಜಗ್ಗಣ್ಣ, ಅದ್ರಲಿಂದ ನಮ್ಗೊಂದ್ ಹೆಸರಾಗೈತಿ.
ಹ್ಮ್ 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 ಹ್ಮ್
ಹೋರಿ ಮಾತ್ರ ಕೊಡಲ್ಲ.
ಹ್ಮ್. ಇದರಿಂದ ಇದರಿಂದ ಸಮಸ್ಯೆಗಳು ಆಗಿದಾವೆ ಹಾಗಾದ್ರೆ.
ಎಲ್ಲ ಅದಕ್ಕ ಆಗಿದಾವ್ರಿ ಸರ್ ಬಾ.
ಇಷ್ಟೆಲ್ಲ ಸಮಸ್ಯೆಗಳಾದ್ರೂನು ಅದ್ರ ನಮ್ಮ ಮನೇಲೇ ಇರ್ಲಿ, ನಮ್ಮ ಮನೆ ಮಗನ್ ತರ ಅಷ್ಟ್ ದಿನ ಇರುತ್ತೆ ಇರ್ಲಿ.
ಇರ್ಲಿ ನಮ್ಮ ಮನ್ಯಾಗ ಇರ್ಲಿ, ನಾವು ಮೈಸೂರ್ ಹಾ ಇಟ್ಕೊಂಡು ನಾವ್ ಇಷ್ಟು ವರ್ಷ ಐತಿ ನಮ್ಮ ಮನ್ಯಾಗ, ನಮ್ಗೇನ್ ಜನ ಸಮಸ್ಯೆ ಮಾಡೋ ಅಂತಾರ, ಅದೇನ್ ನಮ್ಗ್ ಸಮಸ್ಯೆ ಮಾಡಿಲ್ಲ.
ಓಕೆ. ಹ್ಮ್ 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 ಹ್ಮ್
ಹ್ಮ್ ಎಷ್ಟೋ ಜನ ನಮ್ಮ ಮೇಲೆ ಅಪೋಸಿಟ್ ಇದ್ದರೆಲ್ಲ
ಹ್ಮ್ ಹ್ಮ್
ತಿರ್ಗಾ ನಮ್ ಸ್ಟೇಟಸ್ ಹಾಕಂಗ ಹಬ್ಬ ಮಾಡ್ತದ ಹೋರಿ.
ಹ್ಮ್ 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 ಹ್ಮ್. ಅಷ್ಟ್ ಅಷ್ಟು ಅಭಿಮಾನಿಗಳು ಒಟ್ಟು ದ್ವೇಷ ಬೇ- ಏನಿಲ್ದೇನೆ ಅಭಿಮಾನಿಗಳನ್ನ ಮನಸ್ಸು ಗೆದ್ದಿತ್ತು ಹಾಗಾದ್ರೆ.
ನಮ್ ಜನ ಹೌದ್ ಹೌದ್ ಹೌದ್ರಿ ಹೌದ್ರಿ.
ಹ್ಮ್ ಹ್ಮ್
ನಮ್ಮನ್ ದ್ವೇಷ ಮಾಡಿದ್ರೆಲ್ಲ ಅವ್ರ ಸ್ಟೇಟಸ್ ಹಾಕ್ಯಾರ ನಮ್ಮ ಹೋರಿನ.
ಹ್ಮ್ ಹ್ಮ್. ಅಂದ್ರೆ ಅದ್ರ ಮೇಲೆ ಪ್ರೀತಿ, ಅದ್ರ ಆ- ಅದ್ರ ಅದ್ರ ಆಟ.
ಆಮೇಲೆ ಹಂಗ ಬಂತ್ರಿ ಅದ, ಹಂಗ ತಿರುಗಿಸ್ತ, ಹಂಗ ಹಬ್ಬ ಮಾಡಿ ತೋರಿಸ್ತ.
ಓಕೆ. ಹ್ಮ್ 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 ಹ್ಮ್. ಆ, ಅಭಿಮಾನಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಕೊನೆಯದಾಗಿ ನಿಮ್ಮ ಕಡೆಯಿಂದ, ಆ, ಈ ಒಂದು ಆ, ಕರ್ಗಿ ಹೋಮ್ ಅಭಿಮಾನಿಗಳಿಗೆ?
ಮತ್ತ ನಿಮ್ಮ ಓಂ ಮರಳಿ ಬರ್ತಾನ ಆದಷ್ಟು ಬೇಗ ಅಂತ ಹೇಳಕ್ ಇಷ್ಟಪಡ್ತೇನೆ ಸರ್.
ಹ್ಮ್ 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 ಹ್ಮ್. ಓಕೆ, ಇನ್ನು ಮತ್ತೆ ನೆಕ್ಸ್ಟ್ ಬೇರೆ ಒಂದು ಹೋರಿ ತಗೊಂಡ್ ಬಂದು ಕಟ್ಟೋ ಇದರಲ್ಲಿ ಇದ್ದೀರಿ?
ಐತ್ ಸರ್, ಆದ್ರೆ ತಯಾರಿ ಮಾಡ್ಬೇಕಲ್ರಿ, ಒಮ್ಮಕ್ಲೆ ತಂದು ಕಟ್ಟಕ್ಕಾಗಲ್ಲ.
ಹ್ಮ್. ತಯಾರಿ ಮಾಡಬೇಕು. ಓಕೆ.
ಹಿಂಗ ನಿಮ್ ಪ್ರೀತಿ ಬಸವಣ್ಣನ ಮೇಲೆ ಇರ್ಲಿ ಅಂತ ಅಭಿಮಾನಿಗಳಲ್ಲಿ ಕೇಳ್ಕೊಂತೀನಿ sir.
ಹ್ಮ್ ಹ್ಮ್ ಹ್ಮ್. Okay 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 Ningappa ಅವ್ರೆ.
ಹಾಂ ಸರ್.